ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮೊದಲನೇ ಪ್ರಶ್ನೆ, ಭಾರತದ ಪ್ರಮುಖ ನಾರು ಬೆಳೆ ಯಾವುದು? ಹತ್ತಿ. ಎರಡನೇ ಪ್ರಶ್ನೆ, ಹೊಗೆ ಸೊಪ್ಪನ್ನು ಅತಿ ಹೆಚ್ಚು ಉತ್ಪಾದಿಸುವ ಭಾರತದಲ್ಲಿನ ರಾಜ್ಯಗಳು ಯಾವುವು? ಆಂಧ್ರ ಪ್ರದೇಶ್ ಮತ್ತು ಗುಜರಾತ್. ಮೂರನೇ ಪ್ರಶ್ನೆ, ಹೊಗೆ ಸೊಪ್ಪು ಯಾವ ವರ್ಗಕ್ಕೆ ಸೇರಿದ ಸಸ್ಯವಾಗಿದೆ? ನಿಕೋಟಿನ್ ವರ್ಗ. ನಾಲ್ಕನೇ ಪ್ರಶ್ನೆ, ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಯೋಜನೆ ಸ್ಥಾಪನೆಯಾದ ವರ್ಷ 1988ರಲ್ಲಿ. ಐದನೇ ಪ್ರಶ್ನೆ, ಮಹಿಳಾ ಸಬಲೀಕರಣ ವರ್ಷ ಎಂದು ಘೋಷಿಸಲಾದ ಇಸವಿ 2001. ಆರನೇ ಪ್ರಶ್ನೆ, ರಾಷ್ಟ್ರೀಯ ಮಕ್ಕಳ ಮಂಡಳಿ ಯಾವಾಗ ಸ್ಥಾಪಿಸಲಾಯಿತು? 1955ರಲ್ಲಿ. ಏಳನೇ ಪ್ರಶ್ನೆ, ಗಾಂಧೀಜಿಯವರು ತಮ್ಮ ಸತ್ಯಾಗ್ರಹವನ್ನು ಮೊತ್ತ ಮೊದಲು ಆರಂಭಿಸಿದ ಸ್ಥಳ ಚಂಪಾರಣ್ಯ. ಎಂಟನೇ ಪ್ರಶ್ನೆ, ಧಾರ್ಮಿಕ ಸ್ವಾತಂತ್ರ್ಯದ ಬಗ್ಗೆ ವಿವರಿಸುವ ಸಂವಿಧಾನದ ವಿಧಿ 25ನೇ ವಿಧಿ. ಒಂಬತ್ತನೇ ಪ್ರಶ್ನೆ, 371A ಈ ವಿಧಿಯನ್ನು ಯಾವ ತಿದ್ದುಪಡಿಯ ಮೂಲಕ ಸಂವಿಧಾನಕ್ಕೆ ಸೇರ್ಪಡೆ ಮಾಡಲಾಗಿದೆ? ನಾಲ್ಕನೇ ತಿದ್ದುಪಡಿ ಮೂಲಕ. 10ನೇ ಪ್ರಶ್ನೆ, ಸರ್ವೋಚ್ಚ ನ್ಯಾಯಾಲಯದ ಸಲಹೆ ಪಡೆಯಲು ರಾಷ್ಟ್ರಪತಿಯವರ ಅಧಿಕಾರ ತಿಳಿಸುವ ಸಂವಿಧಾನದ ವಿಧಿ 143ನೇ ವಿಧಿ. 11ನೇ ಪ್ರಶ್ನೆ, ಅತ್ಯಂತ ಶಕ್ತಿಯುತವಾದ ರೇಡಿಯೋ ಟೆಲಿಸ್ಕೋಪ್ ಎಲ್ಲಿದೆ? ಪುಣೆಯ ಬಳಿ ನಾರಾಯಣಗಾಂವ್. 12ನೇ ಪ್ರಶ್ನೆ, ಜಗತ್ತಿನ ಎತ್ತರದ ಹಾಗೂ ಅತಿ ಉದ್ದದ ಹೈಲ್ಯಾಂಡ್ ರೈಲ್ವೆ ಎಲ್ಲಿದೆ? ಟಿಬೆಟ್ನ ಪ್ರಸ್ಥಭೂಮಿ. 13ನೇ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಭಾರತದ ಮೊದಲ ಆಧುನಿಕ ಹಗುರ ಹೆಲಿಕಾಪ್ಟರ್ ಧ್ರುವ. 14ನೇ ಪ್ರಶ್ನೆ, ಭಾರತದ ಮಾನವ ರಹಿತ ಚಂದ್ರಯಾನ 1ರ ಖಗೋಳ ವಾಹನದಲ್ಲಿ ಪೇಲೋಡ್ಗಳನ್ನು ಕಳಿಸಲು ಯಾವ ದೇಶವು ಸಹಿ ಮಾಡಿದೆ? USA. 15ನೇ ಪ್ರಶ್ನೆ, ಯಾವ ರಾಜ್ಯವು ಇನ್ನೂ VAT, value added tax ಅನ್ನು ಜಾರಿಗೊಳಿಸಿಲ್ಲ? ತಮಿಳುನಾಡು. 16ನೇ ಪ್ರಶ್ನೆ, 2006ರಲ್ಲಿ ಮಿಸ್ ಯೂನಿವರ್ಸ್ ಕಿರೀಟ ಧರಿಸಿದವರು? ಪೋರ್ಟೊ ರಿಕೋದ ಜುಲೈಕಾ ರಿವೇರಾ ಮಂಡೋಜಾ. 17ನೇ ಪ್ರಶ್ನೆ, ಭಾರತವನ್ನು ಅರಾಜಕತೆಗೆ ಹಾಗೂ ದೇವರಿಗೆ ಬಿಟ್ಟು ಬಿಡಿ ಎಂದು ಹೇಳಿದವರು? ಮಹಾತ್ಮ ಗಾಂಧಿ. 18ನೇ ಪ್ರಶ್ನೆ, ಸ್ವತಂತ್ರ ಭಾರತದ ಮೊದಲ ಗವರ್ನರ್ ಜನರಲ್ ಯಾರು? Lord Mountbatten. 19ನೇ ಪ್ರಶ್ನೆ, ಸೇಫ್ಟಿ ವ್ಯಾಲ್ಯೂ ಸಿದ್ಧಾಂತವು ಯಾವುದಕ್ಕೆ ಸಂಬಂಧಿಸಿದೆ? ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ. 20ನೇ ಪ್ರಶ್ನೆ, ಗಾಂಧಿ ಆ್ಯಂಡ್ ಅನಾರ್ಚಿ ಎಂಬ ಕೃತಿಯನ್ನು ರಚಿಸಿದವರು ಯಾರು? ಸರ್ ಶಂಕರನ್ ನಾಯರ್. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.